Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ದಿಢೀರ್ ಸಾರಿನ ಪುಡಿ ಮಾಡೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಅದಕ್ಕೆ ಒಣಮೆಣಸಿನ್ಕಾಯಿ ನೀವು ಒಂದು ಸ್ವಲ್ಪ ಜಾಸ್ತಿನೂ ಇಟ್ಕೋಬೋದು, ಇಲ್ಲ ಒಂದು ಸ್ವಲ್ಪ ಕಡಿಮೆನೂ ಇಟ್ಕೊಳ್ಬೋದು. ಒಂದು ಬೌಲು ಧನಿಯಾ, ಹಬೀಜ ಅಂತಾರಲ್ಲ, ಕೊತ್ತಂಬರಿ ಬೀಜ, ಮತ್ತು ಒಂದು ಬೌಲಷ್ಟು ತೊಗರಿಬೇಳೆ, ಮತ್ತು ಒಂದೇ ಒಂದು ಸ್ಪೂನು ಉದ್ದಿನಬೇಳೆ, ಮತ್ತು ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಮೆಣಸು, ಒಂದು ಸಣ್ಣದು ಇದರಷ್ಟು ಹುಣಸೆಹಣ್ಣು, ಮತ್ತು ಕರಿಬೇವಿನ ಸೊಪ್ಪು ಸ್ವಲ್ಪ, ಒಂದು ಸ್ಪೂನ್ ಬೆಲ್ಲ, ಒಂದು ಸ್ಪೂನ್ ಅರಿಶಿನ, ಒಂದು ಸ್ಪೂನಷ್ಟು ಉಪ್ಪು, ಒಂದು ಸ್ವಲ್ಪ ಇಂಗು. ನೋಡಿ, ಇಷ್ಟು ಸಾಮಗ್ರಿ ಇದ್ದರೆ ನೀವು ಇವಾಗ ಎಲ್ಲರಿಗೂ ಯೂಸ್ ಆಗೋ ಥರ, ಅಂದರೆ ಬೇಗ ಮನೆಗೆ ಬರೋಕ್ಕಾಗಿರಲ್ಲ, ಬಂದ ಕೂಡಲೇ ಏನು ಮಾಡಬೇಕು ಅಂತ ಅಂದ್ಕೊಳ್ತಿರ್ತೀರ. ಅವಾಗ ಇದನ್ನೇನಿಲ್ಲ, ಒಂದೇ ನಿಮಿಷದಲ್ಲಿ ನೀವು ಈ ಸಾರನ್ನು ರೆಡಿ ಮಾಡಿಬಿಡ್ಬೋದು. ನೋಡಿ, ಇದಕ್ಕೆ ನೀವೇನೂ ಇಲ್ಲ, ಇಷ್ಟೇ ಸಾಮಗ್ರಿ ತೊಗೊಂಡಿರೋದು. ಇದನ್ನು ನೀವು ಒಂದೊಂದಾಗಿ ನಿಧಾನವಾಗಿ ಬಾಣಲಿಯಲ್ಲಿ ಹಾಕ್ಕೊಂಡು ಹುರ್ಕೊಳ್ಬೇಕು. ನೋಡಿ, ಇವಾಗ ಇದನ್ನು ಹಾಕ್ಕೊಂಡು ಮುಂದೆ ಒಂದು ಅರ್ಧ ಸ್ಪೂನ್ನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ತೊಗರಿಬೇಳೆನ ಸ್ವಲ್ಪ ಚೆನ್ನಾಗಿ ನೀವು ಸ್ವಲ್ಪ ಕೆಂಪಾಗೋ ಹಾಗೆ ಇದನ್ನು ಹುರಿದಿಟ್ಕೊಳ್ಬೇಕು. ಈ ಪುಡಿ ಇದೆಯಲ್ಲ, ನೀವು ಯಾವಾಗಲೂ ಟೈಮ್ ಇದ್ದಾಗ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬಾ ಅನುಕೂಲ. ಮತ್ತು ನೀವು ಸಾಂಬಾರು ಅದುಗಳು ಕೂಡ ಹಾಕ್ಕೋಬೋದು, ಪಲ್ಯಗಳು ಕೂಡ ಹಾಕ್ಕೊಳ್ಬೋದು. ಮತ್ತು ಇವಾಗಂತೂ ಮಕ್ಳುಗಳು ಫಾರಿನ್ನಲ್ಲಿರ್ತಾರೆ, ಇಲ್ಲ ಹೊರಗಡೆ ಒಬ್ಬೊಬ್ಬರೇ ಇರ್ತಾರೆ ಬ್ಯಾಚುಲರ್ಸು. ಆವಾಗ ಅವ್ರಿಗೆ ಏನಪ್ಪ ಏನಾದರೂ ಒಂದು ಇನ್ಸ್ಟೆಂಟ್ ಪೌಡ್ರ್ ಮಾಡಿಕೊಡ್ಬೇಕು ಅಂತ ನಿಮ್ಗೆ ಆಸೆ ಇರುತ್ತಲ್ವ. ನೋಡಿ, ಇದನ್ನು ನೀವು ಸುಲಭವಾಗಿ ಯಾವ ಸಾಮಾನೂ ಎಕ್ಸ್ಟ್ರಾ ಏನೂ ಹಾಕಿಲ್ಲ, ಇದನ್ನು ನೀವು ರೆಡಿ ಮಾಡಿಟ್ಟರೆ ಅವರು ಒಂದು ಸ್ವಲ್ಪ ನೀರಲ್ಲಿ ಕದಟ್ಬಿಟ್ಟು ಅದನ್ನು ಮರಳಿಸ್ಕೊಂಬಿಟ್ರೆ ಅವ್ರಿಗೆ ಘಮ ಘಮ ಅನ್ನೋ ಸಾರು ರೆಡಿ ಆಗಿಬಿಡುತ್ತೆ. ನೋಡಿ, ಈ ಥರ ನೀವು ಪ್ರತಿಯೊಂದನ್ನು ಇಲ್ಲಿ ಇಟ್ಟಿದ್ದೀವಲ್ಲ, ಧನಿಯಾ ಮತ್ತು ಮೆಣಸಿನ್ಕಾಯಿ, ಇವು ಎಲ್ಲ ಸಾಮಗ್ರಿಗಳು, ಮಸಾಲ ಪದಾರ್ಥಗಳನ್ನು ನೀವು ಸ್ವಲ್ಪ ಕೆಂಪಾಗೋ ಹಾಗೆ ಹುರಿದಿಟ್ಕೊಳ್ಳಿ. ನೋಡಿ, ಇವಾಗ ನಾನು ಎಲ್ಲ ಸಾಮಾನುಗಳನ್ನು ಹಾಕ್ಕೊಂಡು ಹುರಿದಿಟ್ಕೊಂಡಿದ್ದೀನಿ. ಹುಣಸೆಹಣ್ಣು ಕೂಡ ಸಣ್ಣಗೆ ಪೀಸ್ ಪೀಸ್ ಮಾಡಿಬಿಟ್ಟು ಅದ್ರ ಜೊತೆ ಸೇರಿಸ್ಕೊಂಡಿದ್ದೀನಿ. ಕರಿಬೇವು ಎಲ್ಲ ಕೂಡ ನೀಟಾಗಿ ಒಂದಾದ್ಮೇಲೆ ಒಂದು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹುರಿದಿಟ್ಕೊಂಡಿದ್ದೀನಿ. ಮತ್ತು ಈಗ ಒಣಮೆಣ್ಸಿನ್ಕಾಯಿ ಕೂಡ ಅಷ್ಟೇ ಸಪ್ರೇಟಾಗಿ ಅದನ್ನು ಗರಿಗರಿ ಅಂತ ಆಗೋ ಹಾಗೆ ಹುರ್ಕೊಂಡಿದ್ದೀನಿ. ಇನ್ನು ಮತ್ತು ಉಪ್ಪು, ಅರಿಶಿನ, ಬೆಲ್ಲ, ಇಂಗು ಇಟ್ಕೊಂಡಿದ್ದೀನಲ್ವ. ಇವಾಗ ಮಿಕ್ಸರ್ ಜಾರ್ಗೆ ಹಾಕೋವಾಗ ಉಪ್ಪು, ಅರಿಶಿನ, ಬೆಲ್ಲ ಸ್ವಲ್ಪ ಅದನ್ನು ಕೂಡ ಅದಕ್ಕೆ ಹಾಕಿಬಿಟ್ಟು ನಾನು ನೀಟಾಗಿ ಪೌಡ್ರ್ ಥರ ಗ್ರೈಂಡ್ ಮಾಡ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಒಗ್ಗರಣೆ ಹಾಕೋವಾಗ ಅದಕ್ಕೆ ಇಂಗನ್ನು ನಾನು ಬೆರೆಸ್ತೀನಿ.
ನೋಡಿ, ಸಾರಿನ ಪುಡಿ ನಾನು ಮಿಕ್ಸರ್ ಜಾರ್ಗೆ ಹಾಕಿಬಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ನುಣ್ಣಗೆ ಎಷ್ಟು ಬೇಕಷ್ಟು ನುಣ್ಣಗೆ ಮಾಡ್ಕೊಂಡಿದ್ದೀನಿ. 1-2 ಸ್ಪೂನ್ನಷ್ಟು ಎಣ್ಣೆ ಇಟ್ಬಿಟ್ಟು ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಮತ್ತು ಹಿಂಗೆ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿದ್ದೀನಿ. ಇದಕ್ಕೆ ನೋಡಿ ಒಂದಷ್ಟು ಕೊತ್ತಂಬರಿ ಸೊಪ್ಪು, ನೀವು ಅದೇನು ಸ್ವಲ್ಪ ಇಷ್ಟಪಡ್ತಾರೆ ಅಂದರೆ ಜಾಸ್ತಿನೂ ಹಾಕ್ಬೋದು. ಅದನ್ನು ಹೀಗೆ ಹೀಗೆ ಎಲ್ಲ ಇದನ್ನು ಆಡಿಸ್ಬಿಟ್ಟು ನೀವು ಈ ಒಗ್ಗರಣೆ ಮಾಡ್ಕೊಂಡಿದ್ದೀರಲ್ವ, ಈ ಒಗ್ಗರಣೆಗೆ ಆ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಇಡಿ. ಆಮೇಲೆ ಯಾವಾಗ ಬೇಕೋ ಆವಾಗ ಅದನ್ನು ಡಬ್ಬದಲ್ಲಿ ಹಾಕಿಟ್ಟು ನೀವು 6 ತಿಂಗಳಾದರೂ ಇದು ಖಂಡಿತ ಕೆಡಲ್ಲ, ಹೊರಗಡೆನೇ ಇಡ್ಬೋದು ನೀವು. ಮತ್ತು ಸೀನಿಯರ್ ಸಿಟಿಸನ್ಸ್ಗಂತೂ ಇದು ತುಂಬ ಅನುಕೂಲ. ಯಾವಾಗ ಬೇಕೋ ಆವಾಗ ಒಂದು ಸ್ವಲ್ಪ ನೀರಲ್ಲಿ ಕದಡ್ಬಿಟ್ಟು ಒಂಚೂರು ಬಿಸಿನೀರು ಮರಳಿಸಿ ಅದಕ್ಕೆ ಹಾಕಿಬಿಟ್ರೆ ಆಯಿತು, ಸಾರು ಘಮ ಘಮ ಅಂತ ರೆಡಿ ಆಗಿಬಿಡುತ್ತೆ. ಮತ್ತು ಎಕ್ಸ್ಟ್ರಾ ಯಾವುದೇ ಸಾಮಾನನ್ನ ನೀವು ಹಾಕಬೇಕಾಗಿಲ್ಲ. ನೋಡಿ, ಇದು ಇವಾಗ ಹಿಂಗೆ ಒಗ್ಗರಣೆ ಆಯ್ತಲ್ವ, ಇದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ ಈ ಪೌಡ್ರನ್ನ ಬೆರೆಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ತೀನಿ. ನೋಡಿ, ಈ ಥರ ಎಲ್ಲ ಕಡೆ ಒಗ್ಗರಣೆ ಕೂಡ ಹಾಕ್ಬಿಟ್ಟಿದ್ದೀನಲ್ವ, ಅದರಿಂದ ಏನು ಪ್ರಾಬ್ಲಮ್ಮೇ ಇಲ್ಲ. ಈ ದಿಢೀರ್ ಸಾರಿನ ಪುಡಿ ಖಂಡಿತ ನಿಮ್ಗೆ ಅನುಕೂಲ ಆಗುತ್ತೆ ರೆಡಿ ಮಾಡಿ ಇಟ್ಕೊಂಡ್ರೆ. ನೀವು ಅದಕ್ಕೆ ಒಂದು ಸ್ವಲ್ಪ ಟೈಮು ಇದ್ದಾಗ ಇದನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡಿ. ಇದು ಎಷ್ಟು ಒಂಥರ ಬೆನಿಫಿಟ್ ಅಂದರೆ ಎಲ್ಲರಿಗೂ, ಮನೆಯಲ್ಲಿ ಗೃಹಿಣಿಯರಿಗೂ ಅನುಕೂಲ, ಎಲ್ಲರಿಗೂ ಇದು ಅನುಕೂಲ. ನೀವು ಬಾತ್ಗಳಿಗೆ ಅದು ಕೂಡ ಇದೊಂದೊಂದು ಸ್ಪೂನ್ ಹಾಕಿಬಿಟ್ರೆ ಪುಳಿಯೋಗರೆಗೆ ಯಾವುದಕ್ಕೆ ಬೇಕಾದರೂ ಇದು ತುಂಬ ಚೆನ್ನಾಗಿರುತ್ತೆ. ಸಾರಿನ ಪುಡಿ ನಾನು ಹಾಕಿರೋ ಮೆಥಡ್ ಇದೆಯಲ್ವ, ಇದು ಮೈಸೂರು Rasam, ಉಡುಪಿ Rasam ಅಂತೆಲ್ಲ ಹೇಳ್ತಾರಲ್ಲ, ಅದು ಎಲ್ಲದಕ್ಕೂ ಇದು ಇದೇ ಥರದ ಸಾಮಾನುಗಳನ್ನೇ ಬಳಸೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ನೀವು ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಖಂಡಿತ 6 ತಿಂಗಳಾದರೂ ಕೆಡಲ್ಲ. ಇದನ್ನು ನಾನು ನಿಮಗೆ ಸಾರು ಕೂಡ ಮಾಡಿ ತೋರಿಸ್ತೀನಿ. ನೋಡಿ, ಸಾರಿನ ಪುಡಿ ರೆಡಿಯಾಗಿದೆಯಲ್ವ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿಬಿಟ್ಟಿದ್ದೀನಿ ನಾನು. ಈ ಥರ ಒಂದು ಬಟ್ಲಲ್ಲಿ ಒಂದು ಸ್ವಲ್ಪ ನೀರು ತೊಗೊಳ್ಳಿ. ಆ ನೀರಿಗೆ 1-2 ಸ್ಪೂನ್ನಷ್ಟು, ನೀವು ಎಷ್ಟು ಸಾರು ಒಬ್ರಿಗೂ ಮಾಡ್ಕೊತಿದ್ದೀರಾ ಹಾಗೆ ನೋಡ್ಕೊಳ್ಳಿ. ಇದನ್ನು ಹೀಗೆ ಚೆನ್ನಾಗಿ ಹೀಗೆ ನೀರಲ್ಲಿ ಏನಿಲ್ಲ, ಆರಾಮಾಗಿ ಕದಡ್ಬಿಡುತ್ತೆ. ನೀವು ನೀರಲ್ಲಿ ಮೊದಲು ಯಾಕೆ ಕಲಿಸ್ಕೊಳ್ಳೋದು ಅಂದರೆ, ಬಿಸಿನೀರು ಮರಳಕ್ಕಿಡಿ ಹೀಗೆ. ಅದು ನೀರು ಮರಳ್ತಾ ಇರೋವಾಗ ನೀವು ಈಗ ಕಲಿಸ್ಕೊಂಡಿದ್ದೀರಲ್ಲ ಇದು ಸಾರಿನ ಪುಡಿನ, ನೀವು ಇದನ್ನು ಇದೇ ನೀರನ್ನ ಮರಳ್ತಾ ಇರೋ ನೀರಿಗೆ ಹಾಕಿಬಿಡಿ. ಎಷ್ಟು ಆರಾಮಾಗಿ ಘಮ ಘಮ ಅನ್ನೋ ಸಾರು ರೆಡಿಯಾಗಿಬಿಡತ್ತೆ ನೋಡಿ.
ದಿಢೀರ್ ಸಾರಿನ ಪೌಡ್ರು, ಇನ್ಸ್ಟೆಂಟ್ ಸಾರಿನ ಪೌಡ್ರು ರೆಡಿ ಆಗಿಬಿಟ್ಟಿದೆ ನೋಡಿ. ಅದನ್ನು ನಿಮಗೆ ಸಾರು ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ನಲ್ವ, ಈ ಥರ ನೀರಲ್ಲಿ ಕದಡ್ಬಿಟ್ಟು ಚೆನ್ನಾಗಿ ಮರಳಿಸ್ಬಿಟ್ಟಿದ್ದೀನಿ. ಇವಾಗ ಸಾರು ರೆಡಿಯಾಗಿ ಹೋಯಿತು. ಒಂದೇ ನಿಮಿಷದಲ್ಲಿ ನಿಮಗೆ ಸಾರು ರೆಡಿಯಾಗಿಬಿಡುತ್ತೆ ನೋಡಿ. ಕರ್ಬೇವಿನ ಸೊಪ್ಪು ಎಲ್ಲ ಅದಕ್ಕೆ ಹಾಕಿದ್ವಲ್ಲ, ಅದರಿಂದ ಅದು ಮತ್ತೆ ಏನೂ ಹಾಕಬೇಕಾಗಿಲ್ಲ ನೀವು, ಹಾಗೆ ಸಾರು ರೆಡಿ ಆಗುತ್ತೆ. ಇದನ್ನು ಬೇಕಾದರೆ ತಿಳಿಯಾಗಿ ಹೀಗೆ ಮಾಡಿಕೊಂಡು ಒಂದು ಗ್ಲಾಸು ತುಂಬ ಮಳೆ ಎಲ್ಲ ಬರ್ತಿದ್ದಾಗ ಕುಡಿದ್ರೆ ಶೀತ, ನೆಗಡಿ, ಕೆಮ್ಮು ಏನಾದ್ರು ಇರುತ್ತಲ್ಲ, ಅದಕ್ಕೆಲ್ಲ ಕೂಡ ತುಂಬಾ ಒಳ್ಳೆಯದು. ಒಂಥರ ಕಷಾಯದ ಥರ ಕೂಡ ಇರುತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ವಿಡಿಯೋನ ಫೇಸ್ಬುಕ್ಕು ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ಹಾಕ್ತೀನಿ, ಅಲ್ಲೂ ನೀವು ನನ್ನನ್ನು ಫಾಲೋ ಮಾಡ್ಬೋದು. ನಾನು ತುಂಬ ಸುಲಭದ ಮೆಥಡ್ಗಳನ್ನು ನಿಮಗೆ ತೋರಿಸ್ತೀನಲ್ವ, ಅದಕ್ಕೆ ನೀವು ವಿಡಿಯೋನ ತಪ್ಪದೇ ನೋಡ್ತಾ ಇರಿ. ನಮಸ್ಕಾರ.